ತಾವೇನು ಹೇಳ್ಬೇಡಿ, ಏನೇನಾಗಿದೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಇದೆ.
ನಾನು ಅಲ್ಲ, ಈಗ ತಡೀರಿ, 25 ವರ್ಷದ ರಾಜಕಾರಣದಲ್ಲಿ ಮತ್ತೆ 15 ವರ್ಷ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಎಲ್ಲ ಥರ ಮಾಡಿದ್ದೀನಿ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ಮತ್ತು ದೇವ್ರ ಬಗ್ಗೆ ನಂಬಿಕೆ ಇದೆ, ನ್ಯಾಯ ಸಿಗುತ್ತೆ ಅನ್ನೋದೊಂದು ನಮಗೆ ನಂಬಿಕೆ ಇದೆ.
ಅಲ್ಲ ಅಲ್ಲ ಸರ್, ನಮ್ಮ ಪ್ರಶ್ನೆ ಏನೇನಾಗಿದೆ ಇದರಿಂದ ಯಾರ್ಯಾರ ಬಗ್ಗೆ
ನಿಮ್ಮ ಮಾಹಿತಿ ಇದೆಯಾ
ಈಗ
ತಮಗೆ ಮಾಹಿತಿ ಇದೆಯಾ ಅಂತ.
ಸರ್?
ತಮಗೆ ಮಾಹಿತಿ ಇದೆಯಾ?
ಅದ್ರ ಬಗ್ಗೆ ಮಾಧ್ಯಮದವರಿಗೆ ಹೆಚ್ಚಿನ ರೀತಿ ಗೊತ್ತಿರೋದು,
ಅಲ್ಲ, ತಮಗೆ ಮಾಹಿತಿ ಇದೆಯಾ ಸರ್?
ಅಲ್ಲ, ತಮಗಿದೆಯಾ ಮಾಹಿತಿ?
ನನಗೆ ಮಾಹಿತಿ ಇಲ್ಲ. ನೀವು ತೋರಿಸ್ತಾ ಇದ್ದೀರಲ್ಲ, ಅದಕ್ಕೆ ನಿಮಗೆ ಗೊತ್ತಿದೆ.
ಕಲೆ ಹಾಕ್ತೀರಾ ಅಂತ.
ನಾನು ಯಾಕೆಂದರೆ ನೀವು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇದ್ದಂಗೆ ನಾನು ಅದ್ರ ಬಗ್ಗೆ ಮಾತಾಡುವಂಥ ಶಕ್ತಿ ನನ್ನ ಹತ್ರ ಇಲ್ಲ.
ಸರ್, ಈಗ ತಾವು ಭಾಳ ಸರ್
ಆಯ್ತು, ದೇವೇಗೌಡರ ಆರೋಗ್ಯ ಹೇಗಿದೆ ಸರ್? ಸರ್, ಈಗ ದೇವೇಗೌಡರದ್ದು ಆರೋಗ್ಯ ಹೇಗಿದೆ?
ದೇವೇಗೌಡರು ಪಾಪ ಆರೋಗ್ಯವಾಗಿ ಅವರು ಗೊತ್ತಲ್ಲ, ದೇವೇಗೌಡರು ಈಗ 93 ವರ್ಷ ಇದೆ, ಅವ್ರಿಗೆ ನೋಡಿದಿರಲ್ಲ, ಇದರಲ್ಲಿ ಸಂಕಷ್ಟದಲ್ಲಿ ಪಾಪ ಅವರು ಏನಾಗುತ್ತೆ ಏನಪ್ಪ ಒಂದು ಅವ್ರ ಜೀವನದಲ್ಲಿ ನೋಡಿದಿರಲ್ಲ ನೀವು. ಈಗ ನಾನು ಸ್ವಾಮೀಜಿಗಳದ್ದು ನೋಡಿದೆ, ನಮ್ಮ ಎಂಥ ಸ್ವಾಮೀಜಿ ಮೊನ್ನೆ
ಚಂದ್ರಶೇಖರ ಸ್ವಾಮಿ.
ಚಂದ್ರಶೇಖರ್ ಸ್ವಾಮೀಜಿ.
ಆ ಮಠ ಹೆಂಗಿತ್ತು, ಯಾವ ರೀತಿ ಇತ್ತು ಎಲ್ಲ ನನಗೆ ಗೊತ್ತಿದೆ. ನಾನು
ಈಗ ಅದಕ್ಕೆ
ಇಲ್ಲ, ಆರೋಗ್ಯ ಹೇಗಿದೆ ಅಂತ ಹೇಳಿ.
ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಠಕ್ಕೆ ಏನು ಸೇವೆ ಮಾಡಿದ್ರು ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ ಹೇಳಿ.
ಸ್ವಾಮೀಜಿ, ಸರ್, ಸ್ವಾಮೀಜಿಗಳ ಕಳಿ ಹೇಳ್ಸಿದಾರ ಅಂತ.
ಸರ್, ಯಾಕೆ ತಾವು ಪ್ರಜ್ವಲ್ ಹತ್ರ ಹೋಗಿ ಮಾತಾಡೋದು? ಸರ್ ಸರ್ ತಾವು ಯಾಕೆ ಪ್ರಜ್ವಲ್ ಹತ್ರ ಹೋಗಿ ಮಾತಾಡ್ತಾ ಇಲ್ಲ ಅಂತ?
ಎಲ್ಲಿ
ಸರ್, ಪ್ರಜ್ವಲ್ ಹತ್ರ ಹೋಗಿ ಯಾಕೆ ಮಾತಾಡ್ತಾ ಇಲ್ಲ?
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣವರು ಅನ್ನೋದು ಯಾಕೆ ಬೇಕಪ್ಪ, ಅದಕ್ಕೆ ಮಾತಾಡೋದೇ ಬೇಡ.
ಅಲ್ಲ, ಬೇಸರ ಇದೆಯಾ ಅಂತ, ಬೇಸರ ಇದೆಯಾ ಅಂತ.
ನನಗೆ ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ. ನೀವೆಲ್ಲ ಮಾಧ್ಯಮದವ್ರು ನನಗೆ 25-40 ವರ್ಷ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ಶ್ರೀರಕ್ಷೆ ಇದೆ, ಅದರಿಂದ ನಾನು ನಿಮ್ಮ ಬಗ್ಗೆ ಗೌರವ ಇದೆ. ಇವತ್ತು ಇಡೀ ಇದರಲ್ಲಿ ನ್ಯಾಯಾಂಗ ಒಂದು ಕಡೆ, ಶಾಸಕಾಂಗ ಒಂದು ಕಡೆ, ಪತ್ರಿಕಾ ರಂಗ ಒಂದು ಕಡೆ, ಇವು ಮೂರು ನನಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅಲ್ಲಲ್ಲ, ತಾವು ಸೂರಜ್ ದೇವ್ರ ಭಕ್ತ ಹೊರಗಡೆ ಬರ್ತಾರೆ ಅಂದ್ರೆ ಪ್ರಜ್ವಲ್ ವಿಚಾರದಲ್ಲಿ ಏನು ಹೇಳ್ತಾ ಇಲ್ಲ.
ಪ್ರಜ್ವಲ್ದುವೇ ಈಗ ಅದ್ರ ಬಗ್ಗೆ ನಾನು ಕೋರ್ಟಲ್ಲಿರುವಾಗ ಅದೆಲ್ಲ ನಾನು ಹೇಳ್ತೀನಿ. ಆಫ್ಟರ್ ಇದೆಲ್ಲ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಗೌರವ ಇದೆ, ಅದನ್ನು ಇವತ್ತು ಹೇಳೋದು ಸೂಕ್ತ ಅಲ್ಲ ಅಂತ ನನ್ನ ಅಷ್ಟೆ.
ತಾವು ಜ್ಯೋತಿಷ್ಯ ನಂಬೋರು ಎಲ್ಲಿ ಗ್ರಹ ಮಿಸ್ ಆಗುತ್ತೆ?
ಅದು ಎಲ್ಲ ಅದೆಲ್ಲ ಟೈಮ್ ಎಂಥವ್ರಿಗೂ ಗ್ರಾಚಾರ ಬಿಡೋದಿಲ್ಲ, ನಡೆಯೋದು.